ನಮಸ್ಕಾರ ಕರ್ನಾಟಕ ಇವತ್ತು ನಾನು ಆದಿ ಅನಾದಿ ಕಾಲದಿಂದಲೂ ವೃತ್ತಿ ರಂಗಭೂಮಿಯ ಮುಖಾಂತರ ಸಮಾಜದ ಓರೆ ಕೋರೆಗಳನ್ನು ತಿತ್ತಕ್ಕಂಥ ಒಂದು ವೃತ್ತಿಯನ್ನು ಮಾಡತಕ್ಕಂಥ ಈ ನಾಟಕ ಕಂಪ್ನಿಗಳು ಈಗ ಏನಾಗ್ಬಿಟ್ಟಿದೆ ಬಹಳ ಕಠಿಣ ಪ್ರಸಂಗ ಬಂದಿದೆ ಮೊನ್ನೆ ನಾನು ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ್ ತಾಲೂಕಿನ ಮಣ್ಣೂರಲ್ಲಿ ಶ್ರೀ ಸಾಯಿಬಾಬಾ ನಾಟ ಸಂಘ ನಿರ್ಣಾವಾಡಿ ಬೀದರ್ ಜಿಲ್ಲೆಯವರು ಒಂದು ಕಂಪ್ನಿ ಹಾಕಿದ್ದಾರೆ ಜನನೇ ಇಲ್ಲ ಜನನೇ ಬರ್ತಾ ಇಲ್ಲ ಅಂದಾಗ ಆ ಕಂಪನಿಗಳು ನಡೆಯೋದು ಹೇಗೆ ಆ ಕಂಪನಿಗಳು ಇರದೇ ಇದ್ದರೆ ಸಮಾಜದ ಊರಿಕೋರೆಗಳು ತಿದ್ದಲಿಕ್ಕೆ ಬಹುಶಃ ಅಸಾಧ್ಯವಾಗ್ತದೆ ಇದನ್ನು ಸರ್ಕಾರ ಈ ಒಂದು ಕಂಪನಿಗಳಿಗೆ ಅಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಯಾಕೆ ಸಂಬಳ ಕೊಡಬಾರ್ದು ಸಮಾಜದ ಓರೆ ಕೋರೆಗಳನ್ನು ತಿತ್ತಕ್ಕಂಥ ವಿಚಾರ ಹೆಂಗಂದರೆ ನಾನು ಹೋಗಿದ್ದೆ ಆ ನಾಟಕ ಪೂರ್ಣ ನೋಡಿದೆ ಒಡ ಹುಟ್ಟಿದವರು ಅಂತಕ್ಕಂಥ ನಾಟಕ ಬಹಳ ಚೆನ್ನಾಗಿ ಮಾಡ್ತಾರೆ ಬಹಳ ಚೆನ್ನಾಗಿ ಮನ ಮನಮುಟ್ಟು ಹಾಗೆ ಮಾಡ್ತಾರೆ ಕೆಟ್ಟ ಶಕ್ತಿ ಉರಿದು ಉರಿದು ಕೊನೆಗೆ ಏನಾಗ್ತದೆ ಅಂತಕ್ಕಂಥ ವಿಚಾರವನ್ನು ನೋಡುವವರಿಗೆ ಅವರ ಮನಮುಟ್ಟಿ ಅವರ ಪರಿವರ್ತನೆ ಆಗ್ತಕ್ಕಂಥ ಒಂದು ಸಂದರ್ಭ ಬರ್ತದೆ ಅವರು ಕೆಟ್ಟ ಕೆಲಸ ಮಾಡ್ತಾಯಿದ್ದಾರೆ ದೃಶ್ಯವನ್ನು ನೋಡಿ ಬಿಟ್ಟಿರ್ತಕ್ಕಂಥ ಸಂಗತಿಯನ್ನು ನಾನು ಕಂಡಿದ್ದೇನೆ ಆದ್ದರಿಂದ ಏನಾಗಿದೆ ಕಲಾವಿದರು ಆ ಕಲಾವಿದರು ಭಾಳ ಒಳ್ಳೆ ಕಲಾವಿದರು ಬಟ್ ಅವರ ಮುಖದ ಮ್ಯಾಗೆ ಲಕ್ಷಣ ಇಲ್ಲ ಯಾಕಂದರೆ ಊಟಕ್ಕೂ ಕೂಡ ಗತಿ ಇಲ್ಲ ಅವರಿಗೆ ಒಂದು ದಿವಸಕ್ಕೆ ಮೂರು ಸಾವಿರ ನಾಲ್ಕು ಸಾವಿರ ಆದರೆ ಒಂದು ಇಪ್ಪತ್ತೈದು ಜನ ಕೆಲಸ ಮಾಡ್ತಾರಲ್ಲಿ ಆಗುತ್ತಾ ಸರ್ಕಾರ ಕಣ್ಣು ಮುಚ್ಚಿ ಕೂತಿದೆಯಾ ಹಾಂ ಯಾಕೆ ಮಾಡಬಾರ್ದು ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಯಾಕೆ ಸಂಬಳ ಕೊಡಬಾರ್ದು ಮನೆಯಾಗ ಕೂತು ಗಂಡಗೆ ರೊಟ್ಟಿ ಮಾಡಿ ಕೊಡೋರಿಗೆ ರೊಕ್ಕ ಕೊಡೋರು ಹಾ ನೌಕರಿ ಇದ್ಕೊಂಡು ಸಂಬಳ ತಗೊಂಡು ಬೇರೆ ಊರಿಗೆ ಹೋಗಿ ನೌಕರಿ ಮಾಡಿ ಬರೋರಿಗೆ ಪುಕ್ಕಟ್ಟು ಬಸ್ಕೊಡೋರು ಏನೇನು ಪುಕ್ಕಟ್ಟು ಕೊಟ್ಟಿರಿಪ್ಪ ಹಾಂ ಅದಕ್ಕೆ ದಯವಿಟ್ಟು ಸರ್ಕಾರ ಈ ವೃತ್ತಿ ರಂಗಭೂಮಿಗಳ ನಾಟ್ಯ ಸಂಘಗಳೇನಿವೆ ಅವ್ರ ಕಡೆ ಗಮನ ಹರಿಸಬೇಕು ಅವರಿಗೆ ಸಂಬಳ ಕೊಡಬೇಕು ಅವರನ್ನು ಬದುಕಿಸಬೇಕು ಸಮಾಜದಲ್ಲಿ ಅಂಥ ನಾಟಕಗಳು ಪ್ರದರ್ಶನ ಆಗಬೇಕು ಇವತ್ತು ನಾನು ಒಡಹುಟ್ಟಿದವರು ನಾಟಕದ ಕೆಲವೊಂದು ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತೀನಿ ಆ ವಿಚಾರವನ್ನು ನೀವು ನೋಡಿ ದಯವಿಟ್ಟು ಸರ್ಕಾರ ಈ ಈ ಬಗ್ಗೆ ಗಮನ ಹರಿಸ್ತೀರಿ ಅಂತಕ್ಕಂಥ ವಿಚಾರವನ್ನು ನಾನು ಈ ಮುಖಾಂತರ ಹೇಳ್ತೇನೆ ನನ್ನ ಹೆಂಡತಿ ಹೆಂಗರಿಗೆ ಭಯ ನಿಂತು ಪ್ರಾಣಿ ಗಂಜನಲ್ಲಿ ಸಂಕಟ ಕೊಡುತ್ತಾ ಇದ್ದಾಳೆ ಅದಕ್ಕಾಗಿ ತಮ್ಮು ಕಂಡು ಹಣ ಕೇಳೋಣ ಅಂತ ಬಂದಿದ್ದೆ ಎಷ್ಟು ಬೇಕಾಗಿತ್ತು ಮಾಮಾ ಅಷ್ಟೇ ಒಂದು ಐದು ಸಾವಿರ ರೂಪಾಯಿ ಸಾಕು ನೋಡಿ ಮಾಮಾ ನೀವು ನನಗೆ ಅಣ್ಣನ ಆಸೆಯಿಂದ ಈಳೇರಿಸಿ ಕೊಟ್ಟರೆ ನಿಮ್ಮ ರೂಪಾಯಿ ಏಕೆ ಕೇಳಿದಷ್ಟು ಹಣ ಕೊಡುತ್ತೇನೆ ಒಯ್ದು ಹೋದಾಗ ನಿಮ್ಮ ಅಣ್ಣ ತಮ್ಮಂದಿರನ್ನು ಹೊಂದುಗೊಳಿಸುತ್ತೇನೆ ನನ್ನ ಆಸೆ ಏಳೇರಿಸ್ಕೊಡೋರಾ ಜಯ ಪೇ ಜಯ ಏನಿದು ಬಿಟ್ಟಿದೆನೇ ನನ್ನ ಮೇಲಿನ ಹಂಬಲ ನಮ್ಮ ಮನೆಗೆ ಮುಂದೆ ಹೆಸರು ಇದೆ ಆ ಹೆಸರು ನಮ್ಮದು ಅಂತ ತಿಳಿದು ತಿನ್ನಲು ಬರುತ್ತದೆಯೇ ಒಂದು ಹೆಣ್ಣು ಪ್ರೇಮದ ಭಿಕ್ಷೆ ಅಂದ್ರೆ ತಮ್ಮನೆ ಹೆಂಡತಿಯನ್ನು ಮೋಹಿಸಿ ಸಮಾಜದಲ್ಲಿ ಬಂಡನಾಗಿ ಬಾಳಿದರೆ ಧರ್ಮ ನೀತಿ ಉಳುಗುತದೆ ನೀನೇ ಹೇಳು ನಿಮ್ಮ ಹಾಗೆ ಧರ್ಮ ಪಾಲಿಸುತ್ತಾ ಬಂದವರು ಕೋಳಿಗೆ ಕಥೆ ಇಲ್ಲ ಒಳ್ಳೆ ಮಾತಿನಿಂದ ಬಾಯಿ ಮತ್ತು ಹೆಣ್ಣೆ ಧರ್ಮಕ್ಕೆ ಸವಾಲು ಹಾಕ್ತಾ ಇದೆಯಾ ನೀನು ಹೇಗೆ ಧರ್ಮ ಉಳಿಸಿಕೊಂಡಿಲ್ಲ ಪತಿಯೇ ದೇವರೆಂದು ಸತಿ ಧರ್ಮದಿಂದ ಬಾಳುತ್ತಿರುವಾಗ ಆ ಯಮನು ಬಂದು ಗಂಡನ ಪ್ರಾಣವನ್ನೇ ತೆಗೆದುಕೊಂಡು ಹೋದಾಗ ಧರ್ಮಶಿಖರವನ್ನೇರಿದ ಸಾಧ್ವಿ ಯಮರೊಡನೆ ಹೋರಾಡಿ ಮರಳಿ ಗಂಡರ ಪ್ರಾಣವನ್ನೇ ಪಡೆದು ಮುತ್ತೈಲಿಯಾಗಿ ಬಾಳ ಬಾಳಲಿಲ್ಲವೇ ಆ ಸತ್ಯವಾನನ ಹೆಂಡತಿ ಸಾವಿತ್ರಿ ಮಾತಿಗೆ ಮನಗೊಡದೆ ಮನೆಯಲ್ಲಿ ಪತಿ ಆಜ್ಞೆಗೆ ಅನುಸರಿಸಿ ಆತ್ತೆಯ ಮಾವನನ್ನು ಪೂಜ್ಯ ಭಾವನೆಯಿಂದ ಕಾಣುವ ಹೆಣ್ಣು ಧರ್ಮ ದೇವತೆ ಗೃಹಲಕ್ಷ್ಮಿ ಹೆಣ್ಣು ಅನ್ನರ ಮಾತಿಗೆ ಮನ್ನಣೆ ಕೊಟ್ಟು ಪತಿ ಆತ್ಮೆಯೇ ಕಡೆಗಣಿಸಿ ಅತ್ತೆಯ ಮಾವನನ್ನು ಕಾಮಗಸವಾಗಿ ಕಂಡು ತನ್ನ ಹರಿಯನೆ ಹಿರಿಮೆಯ ತನ್ನ ಬಾಳನ್ನೇ ರಸ ತಳಕ್ಕೆ ಮಾರುವ ಹೆಣ್ಣು ಅಂತವಳು ಹೆಣ್ಣಾಗಿ ಹುಟ್ಟಿದ್ರು ತಪ್ಪು ನಿಜ ನಿಮ್ಮ ಮಾತು ನಿಮ್ಮ ಮಾತನ್ನು ತೂಗಿ ನೋಡಿದರೆ ಇದರಲ್ಲಿ ಯಾರದೂ ತಪ್ಪಿಲ್ಲ ತಂದೆ ತಾಯಿಗಳು ತಮ್ಮ ಕರ್ತವ್ಯದ ಪಾಲನೆ ವಾರ ನನ್ನ ಈ ಸಮಾಜದಲ್ಲಿ ಸಂಚರಿಸುತ್ತಿರುವಾಗ ಆ ಬರದಿ ಬೀಸುವ ವರದಕ್ಷಿಣೆ ಗಾಡಿಗೆ ಸಿಲುಕಿ ಅನಿವಾರ್ಯವಾಗಿ ಮುದುಕನಿಗೆ ತಮ್ಮ ಮಗಳನ್ನು ಕೊಟ್ಟು ಆಗ ಗಂಡನಾದವನು ಎಂಥವನು ಇರಲಿ ಹೇಗೆ ಇರಲಿ ಮನ್ನಣೆಗಿದೆ ಸತ್ತು ಸ್ವರ್ಗ ಸೇರಿದರೂ ಕೂಡ ಅಲ್ಲಿ ಸ್ಥಾನವಿದೆ

ನಿನಗಿ ನನ್ನ ಸೊಸೆ ಲಕ್ಷ್ಮಿಯಿಂದ ಯಾವ ಅನ್ಯಾಯ ಕಂಡು ಮತ್ತೊಂದು ಮದುವೆ ಮಾಡಿಕೊಂಡೆ ಅಣ್ಣ ಡಾಕ್ಟರ್ ಹೇಳಿದರೆ ಅವರಿಗೆ ಗೌರವದ ರೋಗ ಬಂದಿದಂತೆ ಅದಕ್ಕೆ ಮತ್ತೊಂದು ಮದುವೆ ಮಾಡ್ಕೊಂತ ಇಲ್ಲ ಇಲ್ಲಪ್ಪ ದೇವರು ಒಳ್ಳೇದು ಮಾಡಿ ಈಗ ನಿನ್ನ ಹೆಂಡತಿ ಎಲ್ಲಿದ್ದಾಳೆ ಅವರ ತೋರು ಮನೆ ಅವಳ ಗತಿ ಹಾಗೆ ಹೌದು ನೋಡಪ್ಪ ಇಲ್ಲಿಗೆ ಕರೆದುಕೊಂಡು ಬರೋಣ ಇಂದು ಹೆಚ್ಚೆಚ್ಚಿನ ಡಾಕ್ಟರ್ ಗಳಿಗೆ ತೋರಿಸೋಣ ಅವಳ ದೈವದಲ್ಲಿ ಇದ್ದಂತಾಗಲಿ ಒಪ್ಪಿಗೆ ಇಲ್ವೇ ಸರಿ ಅಣ್ಣ

ಸಮಾಜದಲ್ಲಿ ಭಿಕ್ಷುಕನಾಗಿ ಬಾಯು ಮಾಡ್ತೀನಿ ಮಿನಃ ನಿನ್ನಂತ ಲಜ್ಜಿಗೆ ಹೆಣ್ಣಿನ ಜೊತೆ ಮಾತನಾಡುವುದಕ್ಕಿಂತ ಬಸವರಾಜ್ ನಾನು ನೀನು ಒಂದೇ ತಾಯಿಯ ಪಟ್ಟಿಯಲ್ಲಿ ಹುಟ್ಟಿ ಬಂದ ಅಣ್ಣ ತಮ್ಮಂದಿರಪ್ಪ ಅಣ್ಣನ ಸ್ವಭಾವ ಎಂಥದ್ದು ಅಂತ ನನಗೆ ಗೊತ್ತಾಗಲಿಲ್ಲ ನಿನ್ನ ಹೆಂಡತಿ ಹೆಚ್ಚಿನವಳು ಅಂತ ತಿಳ್ಕೊಂಡು ಬಿಟ್ಟಿದೀನಿ ಬಸವರಾಜ್ ಒಂದು ಮಾತು ಹೇಳ್ತೀನಿ ತಮ್ಮ ಮಳೆಯಲ್ಲ ಮಂಜು ಮಳೆಯಲ್ಲ ಮರಳು ಸಕ್ಕರೆಯಲ್ಲ ಮೆಚ್ಚಿ ಬಂದ ಇಂಥ ಹೆಣ್ಣು ಎಂದೆಂದಿಗೂ ಗಲತಿ ಅಲ್ಲ ಮಗ ಬರೀಲಿಕ್ಕೆ ಹೋಗ

சிக்கனமாக <laughs> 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 ಅಂಡರ್ವಟ್ ಕೊಡು ಅಂಡರ್ವಟ್ ಕೊಡು ಅಂದ್ರೆ ಇದಿಲ್ಲ ಅಂಡರ್ವಟ್ ಅವನಿ ಕೊಟ್ಟನೆ ಹೆಂಗ ಬರಲ್ರಿ ಸಿನಿಮಾ ತೆರೆಯಕ್ಕೆ ಇಲ್ಲಿ ಹೊರಗೆ ಲೇ ಮಗನ ಅವ ಕೇಳಿದೆ ದುಡ್ಡು 100 ರೂಪಾಯಿ ಕೊಡು ಅಂತ ಕೇಳಿದೆ ನಾನು ಇದು ಯಾವ ಭಾಷೆಯಲ್ಲಿ ಆ ಇದು ಅಂಡರ್ವಟ್ ಅನ್ನೋದು ಯಾವ ಭಾಷೆಯಲ್ಲಿ ಭಾಷೆ ಮಗನ ಇಂಗ್ಲಿಷ್ ದಾ ಕೇಳೇನೆ ಎಂದ್ರೆ ಓ ಹೋ ಅಲ್ಲ ಇರ್ಲಿ ಇಷ್ಟೆಲ್ಲ ಕೇಳಕ್ ನೀ ಯಾವ್ ಗೊತ್ತೇನು ಯಾರು ಹಾಡ ಆಡ್ತಾರ

ಇಪ್ಪತ್ತು ರೂಪಾಯಿ ಎಷ್ಟು ದಿವಸದಿಂದ ಹಂಗೆ ಇಟ್ಟಿದ್ದ ಮುಡುಗಿತಲ್ ಬೈಯಪ್ಪು ಆಯ್ತು ಆಯ್ತು ಸರ ನಿಮ್ಮ ಹೆಸ್ರೇನ್ರಿ ಸುಸಪ್ಪ ಸುಸಪ್ಪ ಎಲ್ಲ ಅಲ್ಲ ಹೆಣ್ಮಕ್ಳು ಸರಿಯಾಗಿ ಇಟ್ಕೊಂಡ್ರಿ ನಿಮ್ಮ ಇರ್ಗ ಗಂಡಸಂದ್ರೂ ಸಿಗಲಿಲ್ಲ ಏನಿಲ್ಲ ಇವ ಮನಸ್ಸು ಇವತ್ತು ಪೂರಿ ಅದ ರೀ ಏನು ಅಕಿನ ಹೆಸ್ರು ಸುಸ್ಲವಾಯ್ ಅಂತ ಹೌದೇನು ಮಾಲ್ ಅದ ರೀ ಸರ ನಿನ್ನ ಮಾಲೈತ ಏನು ಹ್ಞೂ ರೀ ಇರ್ಲಿ ಇರ್ಲಿ ಬಿಡು ಹಳೇನೈತಲ್ಲ ಮತ್ತೆ